ಹಾಯ್ ಪ್ರೀತಿಯ ವೀಕ್ಷಕ ಬಾಂಧವರಿಗೆ ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಈ ದಿನ ನಾನು ರವೆ ದೋಸೆ ಮತ್ತು ಚಟ್ನಿ ಮಾಡ ಮಾಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಅದಕ್ಕೆ ನಾನು ದೊಡ್ಡ ಮೆಣಸಿನ್ಕಾಯಿ, ಅಂದರೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ದೊಡ್ಡದಿರುತ್ತೆ, ಅದು ಖಾರ ಇರಲ್ಲ ಅಷ್ಟು, ಅದನ್ನು ಒಂದು, ಆಮೇಲೆ ನಾಲ್ಕು ಸಣ್ಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಪ್ಲೇಟು ಅಂದರೆ ಒಂದು ಅರ್ಧ ಚಿಪ್ಪಷ್ಟು ತೆಂಗಿನಕಾಯಿ, ಆಮೇಲೆ ಜೀರಿಗೆ ಒಂದು ಅರ್ಧ ಚಮಚ, ಶುಂಠಿ ಒಂದು ಇಂಚು. ಇದನ್ನ ತೊಗೊಂಡು ನಾನು ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಎದೆ ಉರಿಯುತ್ತೆ, ಆ್ಯಸಿಡಿಟಿ ಆಗಬಾರ್ದು ಅಂತ. ಈಗ ಇದನ್ನೆಲ್ಲ ಒಂದು ಮಿಕ್ಸಿಗೆ ಹಾಕ್ಕೊಂಡು ಬೀಸಬೇಕು. ಉಪ್ಪು ಒಂದಷ್ಟು ಹಾಕಿ ಬೀಸಬೇಕು. ಬೀಸಿದ್ದಕ್ಕೆ ಆಮೇಲೆ ಅದಕ್ಕೆ ಒಂದು ಅರ್ಧ ಅಷ್ಟು ನಿಂಬೆ ರಸ, ಅಂದರೆ ಅರ್ಧ ಬೇಕಾಗಲ್ಲ, ನೋಡ್ಕೊಂಡು ಹಾಕಬೇಕು. ಅಷ್ಟು ಹಾಕ್ಬಿಟ್ಟು ಚಟ್ನಿ ರೆಡಿ ಆಯಿತು. ಈಗ ರವೆ ದೋಸೆ ಮಾಡೋಕ್ಕೆ ತಯಾರಿ ಮಾಡೋಣ.
ಕೆಳಗೆ ಎಣ್ಣೆ ಚೆನ್ನಾಗಿ
ರವೆ ದೋಸೆಗೆ ನಾನು ಒಂದು ಕಪ್ಪು, ಅಂದರೆ ಸ್ವಲ್ಪ ದೊಡ್ಡ ಕಪ್ಪು ಪಿಂಕ್ ಗ್ಲಾಸ್ ಇದೆ ನಮ್ಮಲ್ಲಿ, ಅದು ತೊಗೊಳ್ತೀನಿ. ಒಂದು ಗ್ಲಾಸಷ್ಟು ಚಿರೋಟಿ ರವೆ, ಅರ್ಧ ಗ್ಲಾಸು ಅಕ್ಕಿ ರವೆ, ಅಕ್ಕಿ ಹಿಟ್ಟು, ಆಮೇಲೆ ಹಸಿಮೆಣಸು ಸಣ್ಣ ತುಂಡು ಮಾಡಿಕೊಂಡು ಹೆಚ್ಚಿಕೊಂಡು ಹಾಕಿದ್ದೀನಿ. ಆಮೇಲೆ ಕೊತ್ತಂಬರಿ, ಕರಿಬೇವು ಸಣ್ಣ ಸಣ್ಣ ಚು ತುಂಡು ಮಾಡಿ ಹಾಕಿದ್ದೀನಿ. ಆಮೇಲೆ ಶುಂಠಿನ ತುರಿದು ಹಾಕಿದ್ದೀನಿ, ಒಂದೇ ಸ್ವಲ್ಪ ಸ್ವಲ್ಪ ಅರ್ಧ ಇಂಚಷ್ಟು ಹಾಕಿದ್ದೀನಿ. ಆಮೇಲೆ ಜೀರಿಗೆ ಹಾಕ್ಕೊಂಡಿದ್ದೀನಿ, ಅರಿಶಿನ ಹಾಕಿದ್ದೀನಿ, ಆಮೇಲೆ ಉಪ್ಪು ಹಾಕಿದ್ದೀನಿ. ಅದಕ್ಕೆ ಎಲ್ಲ ಹಾಕಿ ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ದೋಸೆ ಎರೆಯೋಕ್ಕೆ ಶುರು ಮಾಡಿದೆ. ದೋಸೆ ಬಂದಿದೆ, ಚೆನ್ನಾಗಿ ಬಂದಿದೆ. ಒಂದು ಮ ಎರಡು ಮೂರು ಮಾಡಿದ್ದು, ಆಮೇಲೆ ಚೆನ್ನಾಗಿ ಬಂದಿದೆ. ಇದು ಮೊದಲನೇ ದೋಸೆ. ಮಧ್ಯದಲ್ಲಿ ಸ್ವಲ್ಪ ತೆಳ್ಳಗಾಯ್ತಾ, ಅದು ಸ್ವಲ್ಪ ಕೆಂಪಾಗಿದೆ ಮೊದಲನೇ ದೋಸೆ. ನಾವು ಇದಕ್ಕೆ ಬೆಣ್ಣೆ ಹಾಕಿ ಅದ್ರ ಮೇಲೆ ಬೆಣ್ಣೆ ಹಾಕ್ಬಿಟ್ಟು ಈ ಚಟ್ನಿ ಜೊತೆಗೆ ತಿಂತಾಯಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ ಚೆನ್ನಾಗಿ ತಿನ್ನಿ, ಸಬ್ಸ್ಕ್ರೈಬ್ ಮಾಡಿ.